ದ್ರೌಪದಿಯು ದ್ರುಪದ ರಾಜನ ಮಗಳು. ಹಾಗಾಗಿ ಅವಳಿಗೆ ದ್ರೌಪದಿ ಅಂತ ಕರೆಯುತ್ತಾರೆ. ಈ ದ್ರೌಪದಿಗೆ 5 ಜನ ಗಂಡಂದಿರು ಇರಲು ಕಾರಣ ಏನು? ಪೂರ್ವ ಜನ್ಮದಲ್ಲಿ ದ್ರೌಪದಿಗೆ ವಿವಾಹ ಆಗಿರಲಿಲ್ಲ. ಆಗ ಅವಳು ಒಬ್ಬ ಋಷಿಯ ಮಗಳಾಗಿ ಜನ್ಮವನ್ನು ತಾಳಿದ್ದಳು. ಅವಳು ತನಗೆ ಬೇಗ ವಿವಾಹವಾಗಲಿ ಎನ್ನುವ ಉದ್ದೇಶದಿಂದ ಶಿವನ ಕುರಿತು ಮಹಾ ತಪಸ್ಸನ್ನು ಮಾಡುತ್ತಿದ್ದಳು. ಅವಳ ತಪಸ್ಸಿಗೆ ಶಿವ ಒಲಿದು ಬಂದು, ಮಗಳೇ, ನಿನಗೆ ಯಾವ ವರ ಬೇಕು ಎಂದು ಕೇಳಿದನು. ದ್ರೌಪದಿಯು ಗಾಬರಿಯಿಂದ 5 ಬಾರಿ ಪತಿ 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 ಎಂದು ಕನವರಿಸಿದಂತೆ ಹೇಳಿದಳು. ಆಗ ಪರಶಿವನು, ನಿನಗೆ ಮುಂದಿನ ಜನ್ಮದಲ್ಲಿ 5 ಮಂದಿ ಪತಿಯಂದಿರು ಲಭಿಸುವಂತಾಗುತ್ತದೆ ಎಂದು ವರ ನೀಡಿ ಮಾಯವಾದನು. ಹೀಗೆ ಪಂಚಪಾಂಡವರು ದ್ರೌಪದಿಗೆ ಮುಂದಿನ ಜನ್ಮದಲ್ಲಿ ಪತಿಯಂದರಾಗಿ ಬಂದರು. ಹೀಗೆ ದ್ರೌಪದಿಗೆ ಪಂಚಪಾಂಡವರು ಪತಿಗಳಾಗಿ ಬಂದರು. ಇದು ಒಂದು ಪೌರಾಣಿಕ ಹಿನ್ನೆಲೆ ಸ್ನೇಹಿತರೆ. ಹಾಗಾಗಿ ದ್ರೌಪದಿಗೆ ಪಾಂಡವರು ಅಂದರೆ ಪಂಚಪಾಂಡವರು ಧೃತರಾಷ್ಟ್ರ, ಭೀಮ, ಅರ್ಜುನ, ನಕುಲ, ಸಹದೇವ ಈ 5 ಜನರು ಸಹ ದ್ರೌಪದಿಗೆ ಪಂಚಪಾಂಡವರು, ಪಾಂಚಾಲಿ ಅಂತ ಕರೀತಾರೆ ಇವಳನ್ನು. ಹಾಗಾಗಿ ಅವಳಿಗೆ 5 ಜನ ಪತಿಯಂದಿರು ಮುಂದಿನ ಜನ್ಮದಲ್ಲಿ ದೊರೆತರು ಎನ್ನುವ ಒಂದು ನಂಬಿಕೆ ಇದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ಹೊಸ ವಿಡಿಯೋಂದಿಗೆ ಮತ್ತೆ.